ಬಿಸಿ ಬಿಸಿಯಾಗಿರೋ ಈರುಳ್ಳಿ ಬಜ್ಜಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ಬನ್ನಿ ಹಾಗಾದರೆ ಬಿಸಿ ಬಿಸಿಯಾಗಿರೋ ಗರ್ಗರಿಯಾಗಿರೋ ಈರುಳ್ಳಿ ಬಜ್ಜಿ ಹೇಗೆ ಮಾಡೋದಂತ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈರುಳ್ಳಿ ಬೋಂಡ ಮಾಡೋಕ್ಕೆ ನಾನು ಇಲ್ಲಿ 3 ಮೀಡಿಯಮ್ ಸೈಜ್ ಈರುಳ್ಳಿನ ತೆಳುವಾಗೆ ಉದ್ದುದ್ದವಾಗೆ ಕಟ್ ಮಾಡಿಕೊಂಡು ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಕೈಯಲ್ಲಿ ಈ ಥರ ಉಜ್ಜಿದ್ರೆ ಸಪ್ರೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ನಂತರ ಈ ಬೌಲಲ್ಲಿ 2 ಬೌಲ್ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು, ಬಿಳಿ ಎಳ್ಳನ್ನು ಹುರಿದಿರೋದು ಇಟ್ಕೊಂಡಿರ್ತೀನಿ, ಅದನ್ನು ಸಹ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಓವಿನ ಕಾಳು ಅಥವಾ ಅಜ್ವೈನ್ ಅಂತಲೂ ಕರೀತಾರೆ. ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ಡ್ರೈ ಇದ್ದಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಈ ಥರ ಬಿಡಿ ಬಿಡಿಯಾಗಿ ಹಾಕೋದ್ರಿಂದ ಪಕೋಡ ತುಂಬ ರುಚಿಯಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಡ್ರೈ ಇದ್ದಾಗ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ನಾ ಇಲ್ಲಿ ಅಡುಗೆ ಸೋಡಾ ಆಗಲಿ ಹಾಗೆ ಕಾದಿರುವಂತಹ ಎಣ್ಣೆನಾಗಲಿ ಬಳಸ್ತಾ ಇಲ್ಲ. ಹಾಗೆ ಕೂಡ ಬೋಂಡನ, ಈರುಳ್ಳಿ ಬೋಂಡನ ತುಂಬ ಸ್ಮೂತಾಗಿ ಗರಿ ಗರಿಯಾಗಿಯೂ ಸಹ ಮಾಡ್ಬೋದು. ನಾನು ಇಡ್ಲಿ, ದೋಸೆ, ಬೋಂಡ, ಪಕೋಡ ಯಾವುದಕ್ಕಾದರೂ ಸಹ ನಾನು ಅಡುಗೆ ಸೋಡಾ ಬಳಸ್ದಲೇ ಮಾಡ್ತೀನಿ. ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಮಾಡೋ ಮೆಥಡ್ ಗೊತ್ತಿರಬೇಕು ಅಷ್ಟೇ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಬನ್ನಿ. ನೋಡಿ, ನಾನು ಈ ಹದಕ್ಕೆ ಕಲಿಸ್ಕೊಳ್ತೀನಿ. ಈ ಹದಕ್ಕೆ ಕಲಿಸ್ಕೊಂಡ್ರೆ ಈರುಳ್ಳಿ ಬೋಂಡ ತುಂಬ ಸ್ಮೂತಾಗಿ ಬಂದ್ಬಿಡುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಹಾಕ್ಕೊಳ್ತಾ ಬರೋಣ ಎಣ್ಣೆಗೆ. ನಿಮಗೆ ದೊಡ್ಡ ಗಾತ್ರದ ಪಕೋಡ ಬೇಕಂದರೆ ದೊಡ್ಡ ಸೈಜನ್ನು ಹಾಕ್ಕೊಳ್ಳಿ, ಸಣ್ಣ ಗಾತ್ರದ ಬೋಂಡ ಬೇಕಂದರೆ ಚಿಕ್ಕದು ಹಾಕ್ಕೊಳ್ಳಿ. ಎಣ್ಣೆ ಒಂದು ಸಲ ಕಾದ್ಮೇಲೆ ನೀವು ಉರಿನ ಸಿಮ್ ಮಾಡಿಕೊಂಡು ನಂತರ ಎಣ್ಣೆಗೆ ಬೋಂಡನ ಹಾಕ್ಕೊಳ್ತಾ ಬನ್ನಿ.
ಬೋಂಡ ಹಾಕಿದ್ದಾಗಿದೆ. ಈಗ ಉರಿನ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪ ಬಿಟ್ಕೊಂಡಿದೆ ಬೋಂಡ. ತಳದಿಂದ ಬಿಟ್ಕೊಂಡ್ರೆ ಒಂದು ಸಲ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸಿ ತಿರುಗಿಸಿ ಬೇಯೋದ್ರಿಂದ ಈರುಳ್ಳಿ ಬೋಂಡ ತುಂಬ ರುಚಿಯಾಗುತ್ತೆ. ಹಾಗೆ ಒಳಗಡೆನೂ ಸಹ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನಾ ಇಲ್ಲಿ ಒಂದು ಸ್ಪೆಷಲ್ ಅಂದರೆ ಅಡುಗೆ ಸೋಡಾ ಬಳಸಿಲ್ಲ, ಹಾಗೇನೂ ಕೂಡ ತುಂಬ ಗರಿಗರಿಯಾಗಿ ಸ್ಮೂತಾಗೇ ರೆಡಿ ಮಾಡ್ಕೊಳ್ಬೋದು. ಅಡುಗೆ ಸೋಡಾ ಬಳಸೋದ್ರಿಂದ ಆರೋಗ್ಯಕ್ಕೂ ಹಾನಿ ಆಗುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಸಹ ಬರುತ್ತೆ. ಕಡಲೆ ಹಿಟ್ಟಲ್ಲಿ ಮೊದಲೇ ಗ್ಯಾಸ್ಟ್ರಿಕ್ ಆಗೋವಂಥ ಅಂಶ ಇರೋದ್ರಿಂದ ನಾವು ಸೋಡಾ ಹಾಕಿ ಮಾಡೋದ್ರಿಂದ ಇನ್ನೂ ಜಾಸ್ತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ಹಾಗೆ ಅಡುಗೆನ ಮಾಡೋದಕ್ಕೆ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈ ಥರ ಗೋಲ್ಡನ್ ಕಲರ್ ಬಂದಮೇಲೆ ನೀವು ತೆಕ್ಕೊಳ್ಬೋದು. ಮತ್ತೊಂದು ಸಲ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನಾನು ತಗೊಂಡಿರೋಂತಹ 2 ಬಟ್ಲಲ್ಲಿ ಒಂದು 50 ಈರುಳ್ಳಿ ಬೋಂಡ ರೆಡಿ ಆಗುತ್ತೆ. ಹಿಟ್ಟನ್ನು ಎಣ್ಣೆ ಕಾದ್ಮೇಲೆ ಈ ಥರ ಹಾಕ್ಕೊಳ್ತಾ ಬರಬೇಕು. ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಬೇಯಿಸೋದು ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಜಾಗ ಇರೋ ಹಾಗೇ ಹಾಕೋದನ್ನು ನಿಲ್ಲಿಸ್ಬಿಡಿ. ಈಗ ನೋಡಿ, ಎಣ್ಣೆ ತಳ ಬಿಟ್ಕೊಂಡಿದೆ ಬೋಂಡ. ಇವಾಗ ನೀವು ಈ ಹಂತದಲ್ಲಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೋದು. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ಟ್ರೆಡಿಷ್ನಲ್ ಆಗಿರುವಂತಹ ರೆಸಿಪಿಗಳು, ಮುದ್ದೆ, ರವೆ ರೊಟ್ಟಿ, ರವೆ ದೋಸೆ, ಮಸಾಲೆ ರೊಟ್ಟಿ, ಹಾಗೆ ಪರೋಟ ಎಲ್ಲ ರೆಸಿಪಿನೂ ಇದೆ. ನನ್ನ ಚಾನಲಲ್ಲಿ ನೀವು ವಾಚ್ ಮಾಡ್ಬೋದು. ನೋಡಿ, ಗರ್ಗರಿಯಾಗಿರುವಂತಹ ಈರುಳ್ಳಿ ಪಕೋಡ ರೆಡಿಯಾಗಿದೆ. ನೋಡಿ, ಒಳಗಡೆನೂ ಸಹ ಬೆಂದಿದೆ, ತುಂಬ ಸ್ಮೂತಾಗೂ ಇದೆ, ಹಾಗೆ ಗರಿಗರಿಯಾಗೂ ಇದೆ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.